ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಮಾವುಳ ಭಕ್ತರು ಆ ಆ ಆ ಆ ಅವರಿಗೆ ನೆರಳಾಗಿ ಇರ್ತಾರ.
ಆಲದ ಮರದ ಹಂಗ ನೆಲದವರ ಮನದಾಗ ದರಿಕಾಗ ಇರ್ತಾರ ಆಲದ ಮರದ ಹಂಗ.
ಅವರಿಗೆ ನೆರಳಾಗಿ ಇರ್ತಾರ.
ಆಲದ ಮರದ ಹಂಗ ನೆಲದವರ ಮನದಾಗ ದರಿಕಾಗ ಇರ್ತಾರ ಆಲದ ಮರದ ಹಂಗ.
ಬಾಯಿಲೆ ಬರುವಂತ ಅಜ್ಜವ್ರ ಆ ನುಡಿ ಬೆಂಕಿ ಉಗಳಿದಂಗ. ಅಲ್ಲದ ಕೆಲಸ ಕಾನಿ ಮಾಡಿದರ ಸರ್ಪ ಕೆರಳಿದಂಗ. ಅಜ್ಜವರು ದೊರಕಿದ ಪುಣ್ಯ ಅಪುಟ ಬಂಗಾರ. ತೆರೆಯ ಸಿರಿಯಾದ ಸದ್ದಲಗ ಕ್ಷೇತ್ರ ಮುಕ್ತಿಯ ಮಂದಿರ. ದರೆಯ ಸಿರಿಯಾದ ಸದ್ದಲಗ ಕ್ಷೇತ್ರ ಮುಕ್ತಿಯ ಮಂದಿರ. ಧರಿಕಾನಜ್ಜವರು ದೊರಕಿದ ಪುಣ್ಯ ಅಪ್ಪುಟ್ಟ ಬಂಗಾರ. ಧರಿಕಾನಜ್ಜವರು ದೊರಕಿದ ಪುಣ್ಯ ಅಪ್ಪುಟ್ಟ ಬಂಗಾರ. ಧರೆಯ ಸಿರಿಯಾದ ಸದ್ದಲಗ ಕ್ಷೇತ್ರ ಮುಕ್ತಿಯ ಮಂದಿರ. ಏ ಧರೆಯ ಸಿರಿಯಾದ ಸದ್ದಲ್ಗ ಕ್ಷೇತ್ರ ಕೈಲಾಸ ಮಂದಿರ.
ಧರಿಕಾನಜ್ಜ ದೊರಕಿದ ಪುಣ್ಯ ಅಪ್ಪುಟ್ಟ ಬಂಗಾರ. ಧರಿಕಾನಜ್ಜ ದೊರಕಿದ ಪುಣ್ಯ ಅಪ್ಪುಟ್ಟ ಬಂಗಾರ. ಧರೆಯ ಸಿರಿಯಾದ ಸದ್ದಲ್ಗವೂರ ಮುಕ್ತಿಯ ಮಂದಿರ.
ದರೆಯ ಸಿರಿಯಾದ ಸದ್ದಲ್ಗ ಕ್ಷೇತ್ರ ಕೈಲಾಸ ಮಂದಿರ.
ಬಾಯಿಲೆ ಬರುವಂತ ಅಜ್ಜವ್ರ ಆ ನುಡಿ ಬೆಂಕಿ ಉಗಳಿದಂಗ.
ಹೌದು.
ಅಲ್ಲದ ಕೆಲಸ ಕಾನಿ ಮಾಡಿದರ ಸರ್ಪ ಕೆರಳಿದಂಗ. ಬಾಯಿಲೆ ಬರುವಂತ ಅಜ್ಜವ್ರ ಆ ನುಡಿ ಬೆಂಕಿ ಉಗಳಿದಂಗ.
ಹೌದು.
ಅಲ್ಲದ ಕೆಲಸ ಕಾನಿ ಮಾಡಿದರ ಸರ್ಪ ಕೆರಳಿದಂಗ. ಉಡಿಯಾಗ ಬಿದ್ದವ್ರನ್ನ
ಉದ್ಧಾರ ಮಾಡರ ಮಗ್ಗಿ ಅರಳಿದಂಗ. ಏ ಉಡಿಯಾಗ ಬಿದ್ದವ್ರನ್ನ ಉದ್ಧಾರ ಮಾಡ್ಯಾರ ಮಗ್ಗಿ ಅರಳಿದಂಗ.
ಅವರ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ ಹೋದಂಗ. ಅವರ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ ಹೋದಂಗ.
ಧರಿಕಾನಜ್ಜ ದೊರಕಿದ ಪುಣ್ಯ ಅಪ್ಪುಟ್ಟ ಬಂಗಾರ. ಧರಿಕಾನಜ್ಜ ದೊರಕಿದ ಪುಣ್ಯ ಅಪ್ಪುಟ್ಟ ಬಂಗಾರ. ಧರೆಯ ಸೆರೆಯಾದ ಸದಲ್ಗ ಊರ ಮುಕ್ತಿಯ ಮಂದಿರ. ದರೆಯ ಸೆರೆಯಾದ ಸದಲ್ಗ ಕ್ಷೇತ್ರ ಕೈಲಾಸ ಮಂದಿರ.
ಬಾಯಿಲೆ ಬರುವಂತ ಅಜ್ಜವ್ರ ಆ ನುಡಿ ಬೆಂಕಿ ಉಗಳಿದಂಗ. ಅಲ್ಲದ ಕೆಲಸ ಕಾನಿ ಮಾಡಿದರ ಸರ್ಪ ಕೆರಳಿದಂಗ. ಬಾಯಿಲೆ ಬರುವಂತ ಅಜ್ಜವ್ರ ಆ ನುಡಿ ಬೆಂಕಿ ಉಗಳಿದಂಗ. ಅಲ್ಲದ ಕೆಲಸ ಕಾನಿ ಮಾಡಿದರ ಸರ್ಪ ಕೆರಳಿದಂಗ. ಉಡಿಯಾಗ ಬಿದ್ದವ್ರನ್ನ ಉದ್ಧಾರ ಮಾಡನ
ಮಗ್ಗಿ ಅರಳಿದಂಗ. ಏ ಉಡಿಯಾಗ ಬಿದ್ದವ್ರ ಉದ್ಧಾರ ಮಾಡ್ಯಾರ ಮೊಗ್ಗಿ ಅರಳಿದಂಗ.
ಅವರ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕೆ ಹೋದಂಗ. ಅವರ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕೆ ಹೋದಂಗ.
ಧರಿಕಾನಜ್ಜ ದೊರಕಿದ ಪುಣ್ಯ ಅಪ್ಪುಟ್ಟ ಬಂಗಾರ. ಧರಿಕಾನಜ್ಜ ದೊರಕಿದ ಪುಣ್ಯ ಅಪ್ಪುಟ್ಟ ಬಂಗಾರ. ದರೆಯ ಸೆರೆಯಾದ ಸದಲ್ಗ ಊರ ಮುಕ್ತಿಯ ಮಂದಿರ. ದರೆಯ ಸೆರೆಯಾದ ಸದಲ್ಗ ಕ್ಷೇತ್ರ ಕೈಲಾಸ ಮಂದಿರ.
ಬಾವುಳ ಭಕ್ತರು ರವಿವಾರ ದಿವಸ
ಏನಪ್ಪ?
ಬಾವುಳ ಭಕ್ತರು ಸಾಕಷ್ಟ ಬರ್ತಾರೆ ಗಿನಿ ಹಿಂಡ ಬಂದಂಗ. ಅಜ್ಜವ್ರ ಮಾತ ಕೇಳಿದ್ರ ಸಾಕ ಮುತ್ತ ಉದರಿದಂಗ.
ರವಿವಾರ ದಿವಸ ಇಲ್ಲಿ ಭಕ್ತರ ಬರ್ತಾರ ಗಿನಿ ಹಿಂಡ ಬಂದಂಗ. ಅಜ್ಜವ್ರ ಮಾತ ಕೇಳಿದ್ರ ಸಾಕ
ಮುತ್ತ ಉದರಿದಂಗ.
ಅಜ್ಜನ ಬಂಡಾರ ಹಚ್ಕೊಂಡ ಉಳ್ಳಾಡು ಮುತ್ಯಾನ ಪೌಲಾಗ.
ಏ ಅಜ್ಜನ ಬಂಡಾರ ಹಚ್ಕೊಂಡ ಉಳ್ಳಾಡ ಮುತ್ಯಾನ ಪೌಳ್ಯಾಗ.
ಪೌಲಾಗ ಉಳ್ಳಾಡಿ ನಡೆದಾರ ತಮ್ಮ ಹೋಗುವುದು ಭವರೋಗ. ಪೌಲಾಗ ಉಳ್ಳಾಡಿ ಹೋದಾರ ತಮ್ಮ ಹೋಗುವುದು ಭವರೋಗ.
ಹರಿಕಾನಜ್ಜ ದೊರಕಿದ ಪುಣ್ಯ ಪೂಟ ಬಂಗಾರ. ಧರಿಕಾನಜ್ಜ ದೊರಕಿದ ಪುಣ್ಯ ಅಪೂಟ ಬಂಗಾರ. ಕರೆಯ ಚೆರೆಯ ಬಸದಲಗ ಊರ ಮುಕ್ತಿಯ ಮಂದಿರ. ಕರೆಯ ಚೆರೆಯ ಬಸದಲ್ಗ ಕ್ಷೇತ್ರ ಕೈಲಾಸ ಮಂದಿರ.
ಬಾವುಳ ಭಕ್ತರು ಆ ಆ ಆ ಆ ಆ ಏ ಬಾವುಳ ಭಕ್ತರ ಬರ್ತಾರಗೆ.
ಸಾಕ್ ಪೈನ್.
ಏ ಬಾವುಳ ಭಕ್ತರು ಬರ್ತಾರ ಇಲ್ಲಿ ಗಿರಿ ಹಿಂಡ ಬಂದಂಗ. ಅಜ್ಜವ್ರ ಮಾತ ಕೇಳಿದ್ರ ಸಾಕ ಮುತ್ತ ಉದರಿದಂಗ. ಓ ರವಿವಾರ ಬೇಸ್ತಾರ ಭಕ್ತರ ಬರ್ತಾರ ಗಿರಿ ಹಿಂಡ ಬಂದಂಗ. ಅಜ್ಜವ್ರ ಮಾತ ಕೇಳಿದ್ರ ಸಾಕ
ಉದರಿದಂಗ.
ಏ ಜನ ಬಂದಾರ ಹಚ್ಕೊಂಡ ಉಳ್ಳಾಡ ಮುತ್ಯಾನ ಪೌಲಾಗ.
ಏ ಅಜ್ಜನ ಅಂಗಾರ ಹಚ್ಕೊಂಡ ಉಳ್ಳಾಡ ಮುತ್ತಾನ ಪೌಳ್ಯಾಗ.
ಬಂಡಾರ ಹಚ್ಕೊಂಡ ನಡೆದಾರ ತಮ್ಮ ಹೋಗುವುದು ಭವರೋಗ. ಬಂಡಾರ ಹಚ್ಕೊಂಡ ನಡೆದಾರ ಹುಡುಗ ನಿಂದ ಹೋಗೋದು ಭವರೋಗ.
ಹರಿಕಾನಜ್ಜ ದೊರಕಿದ ಪುಣ್ಯ ಪೂಟ ಬಂಗಾರ. ಹರಿಕಾನಜ್ಜ ದೊರಕಿದ ಪುಣ್ಯ ಅಪೂಟ ಬಂಗಾರ. ದರೆಯ ಚೆರೆಯ ಬಸದಲಗ ಊರ ಮುತ್ತಿಯ ಮಂದಿರ. ಏ ದರೆಯ ಚೆರೆಯ ಬಸದಲಗ ಕ್ಷೇತ್ರ ಕೈಲಾಸ ಮಂದಿರ.
ಭಕ್ತಿಲೆ ದುಡುವರ ಆ ಆ ಆ
ಗಿಡಗಿಡ್ತ.
ಧರಿಕಾನ ಅಜ್ಜವರು ಬೆಳಕಾಗಿ ಬರುತ್ತಾರ ಘೋರ ಕತ್ತಲದಾಗ.
ಹೌದು.
ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ ಅವರು ತೂಗುತ್ತಾರ ಮನೆಯಾಗ. ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ ಅವರು ತೂಗುತ್ತಾರ ಮನೆಯಾಗ. ಧರಿಕಾನ ಅಜ್ಜವರು ಬೆಳಕಾಗಿ ಬರುತ್ತಾರ ಘೋರ ಕತ್ತಲದಾಗ. ನೆಲದವರಿಗೆ ನೆರಳಾಗಿ ಇರ್ತಾರ
ಆಲದ ಮರದ ಹಂಗ. ನೆಲದವರ ಮನದಾಗ ದರಿಕಾಗ ಇರ್ತಾರ ಆಲದ ಮರದ ಹಂಗ.
ಭಕ್ತಿದಿಂದ ನೀ ಭಂಡಾರ ಹಚ್ಚುಗಾರು ನಿನ್ನಯ ಹಣಿಮ್ಯಾಗ. ಭಕ್ತಿಯಿಂದ ದರಿಕಾನ ಭಂಡಾರ ಹಚ್ಚುಗಾರು ಹಣಿಮ್ಯಾಗ.
ಧರಿಕಾನಜ್ಜ ದೊರಕಿದ ಪುಣ್ಯ ಪೂಟ ಬಂಗಾರ. ಧರಿಕಾನಜ್ಜ ದೊರಕಿದ ಪುಣ್ಯ ಅಪೂಟ ಬಂಗಾರ. ದರೆಯ ಸೆರೆಯಾದ ಸದ್ದಲ್ಗ ಊರ ಮುಕ್ತಿಯ ಮಂದಿರ. ದರೆಯ ಸೆರೆಯಾದ ಸದ್ದಲ್ಗ ಕ್ಷೇತ್ರ ಕೈಲಾಸ ಮಂದಿರ.
ದರಿಕಾನ ಅಜ್ಜವರು ಆ ಆ ನಾದ ಪ್ರಿಯ ಶಿವನೆಂಬುವರು, ನಾದ ಪ್ರಿಯ ಶಿವನಲ್ಲವಯ್ಯ. ವೇದ ಪ್ರಿಯ ಶಿವನೆಂಬುವರು, ವೇದ ಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಿಗೆ ಅರೆ ಆಯುಷ್ಯವಾಯಿತು. ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತ ಪ್ರಿಯ ನಮ ಕೂಡಲ ಸಂಗಮ ದೇವ.
ಅಲ್ಲ, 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 ಅಲ್ಲ,
ಆ ಆ ಆ, ಆ, ಆ.
ಅಲ್ಲೇ.
ಧರಿಖಾನ ಚೌರು ದೊರಕಿದ ಪುಣ್ಯ
ಅಪ್ಪುಟ್ಟ ಬಂಗಾರ.
ಧರಿಖಾನ ಚೌರು ದೊರಕಿದ ಪುಣ್ಯ
ಅಪ್ಪುಟ್ಟ ಬಂಗಾರ.
ದರೆಯ ಸಿರಿಯಾದ ಸದಲಗ ಕ್ಷೇತ್ರ ಮುಕ್ತಿಯ ಮಂದಿರ. ಓ ದರೆಯ ಸಿರಿಯಾದ ಸದಲಗ ಕ್ಷೇತ್ರ ಇದು ಕೈಲಾಸ ಮಂದಿರ.
ಧರಿಕಾನಜ್ಜ ದೊರಕಿದ ಪುಣ್ಯ ಅಪ್ಪುಟ್ಟ ಬಂಗಾರ. ಧರಿಕಾನಜ್ಜ ದೊರಕಿದ ಪುಣ್ಯ ಅಪ್ಪುಟ್ಟ ಬಂಗಾರ. ದರೆಯ ಸೆರೆಯಾದ ಸದ್ದಲ್ಗ ಊರ ಕೈಲಾಸ ಮಂದಿರ. ದರೆಯ ಸೆರೆಯಾದ ಸದ್ದಲ್ಗ ಊರ ಮುಕ್ತಿಯ ಮಂದಿರ.
ಮುಕ್ತಿಯ ಮಂದಿರ ಇದು ಕೈಲಾಸ ಮಂದಿರ. ತಮ್ಮ.